Chintamani taluk Munganahalli ಹೋಬಳಿ ಇರಗಂಪಲ್ಲಿ ಗ್ರಾಮದ ಬಳಿಯ ಶ್ರೀ ಕನಿಕಲಮ್ಮ ದೇವಿ ದೇವಾಲಯದಲ್ಲಿ ಹುಣ್ಣಿಮೆಯ ಪ್ರಯುಕ್ತ ಗುರುವಾರ ಶ್ರೀ ಕನಿಕಲಮ್ಮ ದೇವಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ಹೆಚ್ಚಿನ ಸಂಖ್ಯೆಯಲ್ಲಿ ದೇವಾಲಯಕ್ಕೆ ಭಕ್ತಾದಿಗಳು ಆಗಮಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಅಮ್ಮನವರ ಕೃಪೆಗೆ ಪಾತ್ರರಾದರು. ಇನ್ನು ಶ್ರೀ ಕನಿಕಲಮ್ಮ ದೇವಿ ದೇವಾಲಯದಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೂ ಅಮಾವಾಸ್ಯೆ ಹುಣ್ಣಿಮೆಯಂದು ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯಲಿವೆ.
అమ్మవారి దగ్గరకు వచ్చినాక పర్వాలేదు. మా పాపకు బిడ్డలు లేకుండా ఉండే పదేండ్లు ఇంకా పెండ్లి అయి పదేండ్లు అయిందా, పాపకు బిడ్డ అయింది.
ఆ. ఆ.
ఎవరు వచ్చినా దేవుడు మంచి చేస్తుంది. అమ్మోళ్ళు అమ్మవారు అందరికీ పర్వాలేదు.
ఆ.
మేము పదేండ్లు ఇంకా నమ్మిండాము ఆయమ్మని.
ఆ.
మీరు వచ్చి పోండా, మీకు దేవుడు మంచి చేస్తుంది.
ఆ.
మా పాపకి ఏమో గ్యారంటీ బిడ్డ ఆయా. మేము ఇంకా ఒకరిని తోడుకొచ్చినాము.
ఆ.
వా పదేండ్లు ఇంకా వస్తాడమ్మా.
ఎన్నేళ్ళ నుంచి వస్తున్నారుగా? పర్వాలేదా? సంతానం అంతా అయిందా అనుకోండి అంతా?
పర్వాలేదు, అన్నీ అయిందప్ప. మేము అనుకునిందంతా అయింది.
ఆ.
అంతా కరెక్ట్గా చెప్పింది అమ్మవారి దగ్గర వచ్చినాక.
ఉమ్.
మాకి పాప పుట్టింది.
ತಾಲೂಕು. ನಾವು ಫಸ್ಟು ಇದ್ರ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ. ನಾವು ಈ ತಾಯಿಯ ಆಶೀರ್ವಾದ ಪಡೆದು ನಮ್ಗೆ ಉದ್ಯೋಗ ಸಮಸ್ಯೆ ಇತ್ತು. ನಾವು ಆ ತಾಯಿಯನ್ನು ನಂಬಿಕೊಂಡು ಒಂದು ಎರಡು ಮೂರು ವಾರದಿಂದ ಬ- ಬರ್ತಾ ಇದ್ದೀವಿ. ಆ ತಾಯಿ ಮೇಲೆ ನಂಬಿಕೆ ಇಟ್ಟು ನಮ್ಗೆ ಉದ್ಯೋಗ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ಆ- ಆ ತಾಯಿ ಮೇಲೆ ಒಂದು ಇವಾಗ ಭರವಸೆ ಇಟ್ಟು ಇಲ್ಲಿ ಬಂದಿದ್ವಿ. ನಮಗೆ ಈಗ ಉದ್ಯೋಗ ಸಿಕ್ಕಿದೆ. ನಿಮಗೆ ದಯವಿಟ್ಟು ನಿಮ್ಗೆ ಏನಾದರೂ ಹಣ ಸಮಸ್ಯೆ ಇದ್ದಲ್ಲಿ, ಬೇರೆ ಬೇರೆ ತೊಂದರೆ ಇದ್ದಲ್ಲಿ ನಮ್ಮ ತಾಯಿಯವರ ಈ ದೇವಸ್ಥಾನಕ್ಕೆ ಬಂದು ನಿಮ್ಮ ಹರಕೆಯನ್ನು ಹೊತ್ತು ನಿಮಗೆ ಶು ಒಳ್ಳೆಯದಾಗುತ್ತೆ.
ಎಷ್ಟು ದಿವಸದಲ್ಲಿ ನಿಮಗೆ ಒಳ್ಳೇದಾಯ್ತು ಇಲ್ಲಿ ಬಂದ್ಮೇಲೆ?
ನಾವು ಬಂದಿದ್ದು ಒಂದು ಮೂರು ವಾರದಲ್ಲಿ ನಮ್ಗೆ ಒಳ್ಳೇದಾಯ್ತು.
ಸಂಕಲ್ಪ ಮಾಡ್ಕೊಂಡು ಹೋಗಿದ್ರಾ ಇಲ್ಲಿ ಬಂದು?
ಹಾ, ಸಂಕಲ್ಪ ಮಾಡ್ಕೊಂಡು ಹೋಗಿದ್ವಿ.
ನಿಮ್ಮ ಸಂಕಲ್ಪಕ್ಕೆ ಬ
ಈ ತರ ಉದ್ಯೋಗ ಸ ಉದ್ಯೋಗ ಸಮಸ್ಯೆ ಇತ್ತು, ಉದ್ಯೋಗ ಬೇಕು ಅಂತ. ಈಗ ಸಿಕ್ಕಿದೆ.
ಅಲ್ಲಿಗೆ ನೀವು ಹೇಳ ಹೇಳೋ ಪ್ರಕಾರ ಈ ತಾಯಿಯ ಸಂಕಲ್ಪ ನೆರವೇರಿಸೋದ್ರಲ್ಲಿ ಎತ್ತಿದ ಕೈ ಅನ್ನೋದು ನಿಮ್ಗೆ ಮರವರಿಕೆ ಆಯಿತು.
ಹೌದು ಹೌದು, ಖಂಡಿತ.
ಓಕೆನಾ? ಜನಕ್ಕೆ ಏನು ಹೇಳ್ತೀರಾ ಸರ್?
ಜನಕ್ಕೆ ಇಲ್ಲ, ತ- ತುಂಬಾ ತೊಂದರೆಗಳಿರುತ್ತಲ್ವಾ.
ಹ್ಞೂ.
ಈಗ ಇದು ಹಣ- ಹಣಕಾಸಿನ ವ್ಯವಸ್ಥೆ ಇರ್ಬೋದು, ಇಲ್ಲ ಆಮ್, ಇದ್ರ ಪ್ರ ಆರೋಗ್ಯ ಸಮಸ್ಯೆ ಸಮಸ್ಯೆ ಇರ್ಬೋದು.
ಒಂದು ಆರೋಗ್ಯದ ಬಗ್ಗೆ ಇರ್ಬೋದು.
ಈ ತಾಯಿಯ ಅನುಗ್ರಹ ಇದ್ರೆ ಎಲ್ಲ ಒಳ್ಳೇದಾಗುತ್ತೆ.
ತುಂಬ ಒಳ್ಳೇದಾಗುತ್ತೆ.
ಒಳ್ಳೆಯದಾಗ್ತದೆ.
ನಿಮ್ಗೆ ಒಳ್ಳೇದಾಗಲಿ ಸರ್.
Thank you.
ದೇವರಲ್ಲಿ. Thank you sir.